ಒಂದು ಊರಿನಲ್ಲಿ ಇಬ್ಬರಿಗೆ ಒಂದು ನಾಗರ ಹಾವು ಕಚ್ಚಿ ಸತ್ತೋಗ್ಬಿಡ್ತಾರಂತೆ. ಸೊ ಆ ಊರ್ನಲ್ಲಿರೋರೆಲ್ಲ ಸೇರ್ಕೊಂಡು ಆ ಊರಲ್ಲಿ ಹೋಗ್ತಿದ್ದಂತ ಒಬ್ಬ ಋಷಿ ಮುನಿನ ಕರೆದು, ನೋಡಿ ಋಷಿ ಮುನಿಗಳೇ, ಇಬ್ರು ಹಾವು ಕಚ್ಚಿ ಸತ್ತೋಗಿದ್ದಾರೆ ಅಂತ ಹೇಳಿದಾಗ ಋಷಿ ಮುನಿಗಳು ಹೇಳ್ತಾರಂತೆ, ಏನ್ ಹೆದರ್ಕೋಬೇಡ, ನನ್ನಲ್ಲಿರುವಂತಹ ಶಕ್ತಿಯನ್ನು ಉಪಯೋಗ ಮಾಡಿ ನಾನು ಆ ಹಾವುಗಳ ಜೊತೆ ಮಾತಾಡಿ ಯಾರಿಗೂ ಕೂಡ ಕಚ್ಚದೇ ಇರೋ ತರ ಹೇಳ್ತೀನಿ ಅಂತ ಹೇಳ್ತಾರಂತೆ. ಸರಿ, ಅವರು ಋಷಿ ಮುನಿಗಳು ಆ ಹಾವುಗಳನ್ನೆಲ್ಲ ತಮ್ಮ ಒಂದು ಶಕ್ತಿಯಿಂದ ಅವ್ರ ಹತ್ರ ಮಾತಾಡ್ತಾರಂತೆ. ಮಾತಾಡಿ ಇನ್ನು ಮೇಲೆ ನೀವು ಯಾರೂ ಕೂಡ ಈ ಊರ್ನಲ್ಲಿರುವಂತಹ ಜನಗಳಿಗೆ ಕಚ್ಚೋ ಹಾಗಿಲ್ಲ ಅಂತ. ಹಾವುಗಳು, ನೀವು ದೊಡ್ಡ ಶಿವಭಕ್ತರು, ನೀವ್ ಹೇಳ್ತಿದ್ದೀರಾ ಅಂದ್ಮೇಲೆ ಇಲ್ಲ ಅನ್ನಕ್ಕಾಗಲ್ಲ, ನಾವ್ ಯಾರಿಗೂ ಕಚ್ಚಲ್ಲ ಅಂತ ಹೇಳ್ತಂತೆ. ಸರಿ ಅಂತ ಋಷಿ ಮುನಿಗಳು ಹೋಗ್ತಾರೆ. ಒಂದ್ ಎರಡು ತಿಂಗಳಾದ್ಮೇಲೆ ಅವ್ರು ಆ ಊರಿಂದ ಹೋಗ್ತಿರ್ಬೇಕಾದ್ರೆ ಆ ಊರಲ್ಲಿರುವಂತ ಮಕ್ಕಳೆಲ್ಲ ಹಾವನ್ನ ತಮ್ಮ ಕೈಯಲ್ಲಿ ಇಟ್ಕೊಂಡು ಆಟ ಆಡ್ಕೊಂತ ಓಡಾಡ್ತಿರ್ತಾರಂತೆ. ಎಷ್ಟೋ ಜನ ಹಾವಿನ ಜೊತೆ ಚೆಲ್ಲಾಟ ಆಡ್ತಿರ್ತಾರಂತೆ. ಒಂದಷ್ಟು ಹಾವು ಗಾಯ ಆಗಿ ಬಿದ್ದಿರುತ್ತಂತೆ. ಅವಾಗ ಹಾವು ಹತ್ರ ಹೋಗಿ ಕೇಳ್ತಾರಂತೆ, ಯಾಕೆ ನಿಮ್ ಪರಿಸ್ಥಿತಿ ಹೀಗಾಗಿದೆ ಅಂತ. ಎಲ್ಲ ನಿಮ್ಮಿಂದಾನೇ ಗುರುಗಳೇ, ನೀವು ಅವತ್ತು ಕಚ್ಬೇಡ ಅಂತ ಹೇಳಿದ್ರಿ, ನಮ್ಮನ್ನ ನೋಡಿದ್ರೆ ಅವರೆಲ್ಲ ತುಂಬಾ ಈಸಿಯಾಗಿ ತಗೊಂಡ್ಬಿಟ್ರು ಅಂತ. ಅವಾಗ ಗುರುಗಳು ಹೇಳ್ತಾರಂತೆ, ನಾನು ಕಚ್ಬೇಡ್ರಿ ಅಂತ ಹೇಳ್ದೆ, ಬುಸ್ಕುಡ್ಬೇಡಿ ಅಂತ ಹೇಳಿಲ್ಲ ಅಂತ. ಯಾವಾಗ ಹಾವುಗಳು ಕಚ್ಚಲ್ಲ ಅಂತ ಗೊತ್ತಾಯ್ತು, ಎಲ್ರು ಕೂಡ ಅದನ್ನ ಈಸಿಯಾಗಿ ತಗೊಂಡ್ಬಿಟ್ರು. ವಿಷ್ಣುವಿನ ತಾಳ್ಮೆ ಇರ್ಲಿ, ಆದ್ರೆ ನರಸಿಂಹನ ಒಂದು ಕೋಪವನ್ನ ಯಾವತ್ತೂ ಮರಿಬೇಡ ಅಂತ. Because ನಾವು ತುಂಬಾ ಸಾಫ್ಟ್ ಆಗ್ಬಿಟ್ರೆ ನಮ್ಮನ್ನ ಫ್ರೈ ಮಾಡಿ ತಿಂದ್ಬಿಡ್ತಾರೆ ಒಂದು ಪ್ರಪಂಚದಲ್ಲಿ.